ಮುನ್ನೂರ ಎಪ್ಪತ್ತೊಂದು ಸಮಗ್ರ ಅನುಷ್ಠಾನ ಆಗಲೇಬೇಕು. ಮುನ್ನೂರ ಎಪ್ಪತ್ತೊಂದು ಕಲಂ ಅನುಷ್ಠಾನ ಸಮಗ್ರವಾಗಿ ಆಗಲೇಬೇಕು. ಮುನ್ನೂರ ಎಪ್ಪತ್ತೊಂದು ಸಮಗ್ರ ಅನುಷ್ಠಾನ ಆಗಲೇಬೇಕು. ಮುನ್ನೂರ ಎಪ್ಪತ್ತೊಂದು ಕಲಂ ಅನುಷ್ಠಾನ ಸಮಗ್ರವಾಗಿ ಆಗಲೇಬೇಕು. ಅನುದಾನ ಕೊಡಲಾಗದ ಸರ್ಕಾರಗಳಿಗೆ ಧಿಕ್ಕಾರ. ಹೈದರಾಬಾದ್ ಜಿಲ್ಲೆಗಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮುನ್ನೂರ ಎಪ್ಪತ್ತೊಂದು ಕಲಂ ಸಮಗ್ರವಾಗಿ ಅನುಷ್ಠಾನ ಆಗಲೇಬೇಕು. ಮುನ್ನೂರ ಎಪ್ಪತ್ತೊಂದು ಕಲಂ ಸಮಗ್ರವಾಗಿ ಅನುಷ್ಠಾನ ಆಗಲೇಬೇಕು. ಹೈದರಾಬಾದ್ ಕರ್ನಾಟಕಕ್ಕೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ. ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಅನುದಾನ ಕೊಡಲಾಗದ ಸರ್ಕಾರಗಳಿಗೆ ಧಿಕ್ಕಾರ. ಹೈದರಾಬಾದ್ ಜಿಲ್ಲೆಗಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಮುನ್ನೂರ ಎಪ್ಪತ್ತೊಂದು ಕಲಂ ಸಮಗ್ರವಾಗಿ ಅನುಷ್ಠಾನ ಆಗಲೇಬೇಕು. ಮುನ್ನೂರ ಎಪ್ಪತ್ತೊಂದು ಕಲಂ ಸಮಗ್ರವಾಗಿ ಅನುಷ್ಠಾನ ಆಗಲೇಬೇಕು. ಹೈದರಾಬಾದ್ ಕರ್ನಾಟಕಕ್ಕೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ. ಹೈದರಾಬಾದ್ ಕರ್ನಾಟಕ ಜಿಲ್ಲೆಗಳಿಗೆ ಮೋಸ ಮಾಡುತ್ತಿರುವ ಸರ್ಕಾರಗಳಿಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ?
ಇವತ್ತೇನು ಇವತ್ತೇನು ಪ್ರಜಾಪ್ರಭುತ್ವದಲ್ಲಿ ಕಗ್ಗೊಲೆ ಆಗಿರ್ತಕ್ಕಂಥದ್ದು ತ್ರೀ ಸೆವೆಂಟಿ ಒನ್ ಈಗಾಗಲೇ ಎರಡು ಸಾವಿರದ ಹದಿನಾರರಲ್ಲಿ ಇವತ್ತು ಜಾರಿಗೆ ಆಗಿರ್ತಕ್ಕಂಥದ್ದು. ಇದುವರೆಗೆ ಯಾವುದೇ ರೀತಿಯಿಂದಾಗಿ ಇವತ್ತು ಇದು ಪರಿಗಣನೆ ತಗೊಂಬಲಾರಂಗ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮತ್ತು ಇಲ್ಲಿರ್ತಕ್ಕಂಥ ಉಸ್ತುವಾರಿ ಸಚಿವರುಗಳು, ಏಳು ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಈ ಒಂದು ಶಾಸಕರ ನಿರ್ಲಕ್ಷ್ಯತನದಿಂದ ಸುಮಾರು ಈ ಒಂದು ಹೈದರಾಬಾದ್ ಕರ್ನಾಟಕಕ್ಕೆ ಐದು ನೂರು ಕೋಟಿ ರೂಪಾಯಿ ಇದೆ. ಈ ರೀತಿ ಈ ಭಾಗದಲ್ಲಿ ಏಳು ಜಿಲ್ಲೆಯಲ್ಲಿ ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಒಂದ್ ಕಡೆ ಇಲ್ಲಿ ನಮ್ಮ ಬಡ ರೈತರ ಮಕ್ಕಳು, ಕಾರ್ಮಿಕರ ಮಕ್ಕಳು, ದಲಿತರ ಮಕ್ಕಳು ಇವತ್ತು ಇವತ್ತು ನಗರದ ಕಡೆ ಗುಳೆ ಹೋಗ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ವಿದ್ಯಾವಂತಿಕೆಯಿಂದ ವಂಚಿತರಾಗಿರ್ತಕ್ಕಂಥ ಈ ಒಂದು ಏಳು ಜಿಲ್ಲೆಯ ಬಡ ಮಕ್ಕಳಿಗೆ ಇವು ಬಹಳಷ್ಟು ತೊಂದರೆ ಆಗ್ತಾ ಇದೆ. ಆದ್ರೆ ಹಿಂದೆ ಸುಮಾರು ದಶಕಗಳಿಂದ ಹೋರಾಟಗಳನ್ನು ಮಾಡ್ಕೊಂತ ಬಂದಿದ್ದೇವೆ. ಆದ್ರೆ ಹಿಂದ ರಾಜ್ಯ ಮಹಾರಾಜರು ಕತ್ತಿ ಖಡ್ಗಗಳನ್ನು ಆಳ್ತಾ ಇದ್ವು. ಇಂದಿನ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಇವತ್ತು ಸಂವಿಧಾನ ಆಳ್ತಾ ಇದೆ. ಆದ್ರೆ ಸಂವಿಧಾನದ ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇದೀವಿ. ಆದ್ರೆ ಇದುವರೆಗೆ ಇಲ್ಲಿರ್ತಕ್ಕಂಥ ಚುನಾಯಿತ ಪ್ರತಿನಿಧಿಗಳು ಇದಕ್ಕೆ ಮಹತ್ವವನ್ನು ಕೊಟ್ಟು ಇದನ್ನ ಸಂಪೂರ್ಣ ಸಮರ್ಪಕವಾಗಿ ನಡೆಸಿಕೊಡಬೇಕು, ಇದನ್ನ ವಿಸ್ತರಣೆ ಮಾಡಬೇಕು. ಈ ಭಾಗದ ರೈತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ, ಕಾರ್ಮಿಕರ ಮಕ್ಕಳಿಗೆ ಅನುಕೂಲ ದಾರಿದೀಪ ಆಗ್ಬೇಕು. ಯಾಕಂದ್ರೆ ಇಲ್ಲಿ ಶಿಕ್ಷಣ ಕಾಲೇಜುಗಳು, ಉನ್ನತ ಶಿಕ್ಷಣಗಳು ಇವತ್ತು ಹಿಂಪಡಿತಾ ಇದ್ದಾರೆ. ಯಾಕಂದ್ರೆ ಇದ್ದು ಶಿಕ್ಷಣ ಇವತ್ತು ಶಿಕ್ಷಕರು ಬಹಳಷ್ಟು ಕೊರತೆ ಇದೆ. ಇಲ್ಲಿ ಎಪ್ಪತ್ತು ಸಾವಿರಕ್ಕೂ ಹೆಚ್ಚು ಇವತ್ತು ಶಿಕ್ಷಕರ ಕೊರತೆ ಇದೆ. ಈ ಬ ಈ ಭಾಗದ ರೈತರ ಮಕ್ಕಳು ಇವತ್ತು ಉನ್ನತ ಶಿಕ್ಷಣ ಪಡಿಬೇಕಂದ್ರೆ ಅಂತರ ರಾಜ್ಯಗಳಿಗೆ, ಜಿಲ್ಲೆಗಳಿಗೆ ಹೋಗುವಂತ ಸಂದರ್ಭ ಬಂದಿದೆ. ಯಾವುದೇ ಕಾರಣಕ್ಕ ನಮ್ಮ ಹೋರಾಟ ನಿರಂತರವಾಗಿರ್ತ. ನೀವು ಇವತ್ತೇನು ಬಾಬಾ ಸಾಹೇಬ ಬರೆದಿರ್ತಕ್ಕಂಥ ಈ ಒಂದು ಸಂವಿಧಾನ ಸಂವಿಧಾನವಾಗಿ ಈ ಮುನ್ನೂರ ಎಪ್ಪತ್ತೊಂದು ಕಾಲನ ಇದನ್ನ ನೀವು ಸಮರ್ಪಕವಾಗಿ ಇವತ್ತು ನೀವು ಆ, ನಾಳೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಜಾರಿಗೆ ತಂದಾಗ ಮಾತ್ರ ನಮ್ಮ ಹೋರಾಟ ನಿಲ್ಲುತ್ತಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಬೇಕೇ ಬೇಕು, ಬೇಕೇ ಬೇಕು.
ನಮ್ಮ ಏಳು ಜಿಲ್ಲೆಯಲ್ಲಿ ಹೈದರಾಬಾದ್ ಕರ್ನಾಟಕ ಎಂಬ ಅಣೆಪಟ್ಟಿಯನ್ನು ಕಟ್ಟಿದ್ದಕ್ಕಾಗಿ ಈ ಒಂದು ಜಿಲ್ಲೆಗಳು ನಮಗೆ ಅತ್ಯಂತ ಹೈದರಾಬಾದ್ ಕರ್ನಾಟಕ ಹಿಂದುಳಿದ ಪ್ರದೇಶವಾಗಿರೋದ ಕಾರಣ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ನಿರುದ್ಯೋಗಿಗಳ ತಾಂಡವನ್ನು ಆಡ್ತಿದೆ. ಆದ ಕಾರಣ ಈ ನಿರುದ್ಯೋಗವನ್ನು ಕಂಟ್ರೋಲ್ ಮಾಡಲಿಕ್ಕಾಗಿ ನಮಗೆ ಮುನ್ನೂರ ಎಪ್ಪತ್ತೊಂದು ಜೆ ಪ ಜೆಯನ್ನು ಸಂಪೂರ್ಣವಾಗಿ ನಮಗೆ ಸಿಗ್ತಾ ಇಲ್ಲ. ಬೇರೆ ಬೇರೆ ಜಿಲ್ಲೆಗೆ ಔಟ್ ಆಫ್ ಜಿಲ್ಲೆದವರು ಬಂದು ನಮ್ಮ ಜಿಲ್ಲೆಯಲ್ಲಿ ಬಹಳಷ್ಟು ತೊಂದರೆ ಆಗ್ತಿದೆ. ಕಾರಣ ಮುನ್ನೂರ ಎಪ್ಪತ್ತೊಂದು ಸಂಪೂರ್ಣವಾಗಿ ಜಾರಿಗೆ ಆಗಬೇಕಂತೇಳಿ ನಮ್ಮ ಸಂಘಟನೆ ಪರವಾಗಿ ಬೆಂಬಲ ಸೂಚಿಸ್ತೇವೆ.
ಈ ಒಂದು ತ್ರೀ ಸೆವೆಂಟಿ ಆರ್ಟಿಕಲ್ ಸಂಬಂಧ ನಮಗೇನು ಸಂವಿಧಾನ ಹಕ್ಕೇನು ಕೊಟ್ಟಿತ್ತು ತ್ರೀ ಸೆವೆಂಟಿ ಒನ್ ಹಕ್ಕು, ಅದು ಬೇರೆ ನಾನು ಎಚ್ ಕೆದಲ್ಲಿ ಎಂಟು ಪರ್ಸೆಂಟ್ ಇದೆ. ಆ ಎಂಟು ಪರ್ಸೆಂಟನ್ನು ಕೊಡಬಾರ್ದು ಅಂತೇಳಿ ಒಂದು ಮೈಸೂರು ಒಂದು ಸಂಸ್ಥೆ ಕೋರ್ಟಿಗೆ ಹೋಗಿತ್ತು. ಆ ಕೋರ್ಟ್ನವರು ಒಂದು ಡೈರೆಕ್ಷನ್ ಮಾಡಿ ನಮ್ಮ ಕಾನೂನು ಸಚಿವರಾದ ಎಚ್ ಕೆ ಪಾಟೀಲ್ ಅವರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಆದ್ದರಿಂದ ಎಚ್ ಕೆ ಪಾಟೀಲ್ ಅವರು ಮುಖ್ಯಮಂತ್ರಿಯವರು ಇದನ್ನು ವರದಿ ಕಳಿಸಿದ್ದಾರೆ. ದಯವಿಟ್ಟು ಇದನ್ನು ನಾವು ರದ್ದುಗೊಳಿಸಬೇಕು. ನಮಗೆ ನಾವು ಇಪ್ಪತ್ತು ಪರ್ಸೆಂಟ್ ಕೊಡ್ತಾ ಇದ್ವಿ ಆಗಲೇ ನಾನ್ ಎಚ್ ಕೆದವರಿಗೆ, ಅದ್ರಂಗೆ ನಮಗೆ ಎಚ್ ಕೆದವರಿಗೆ ಬದಲಿ ಜಿಲ್ಲೆ ಕೊಡ್ಬೇಕಂತ ಇದೊಂದು.
ಈ ತ್ರೀ ಸೆವೆಂಟಿ ಒನ್ ಕಾಲಂ ನಮಗೆ ಎಷ್ಟು ಮುಖ್ಯವಾಯಿತಪ್ಪ, ಎಂಟು ಜಿಲ್ಲೆಗಳಿಗೆ ಕಲ್ಯಾಣ ಕರ್ನಾಟಕ ಎಷ್ಟು ಮುಖ್ಯವಾದಪ್ಪ ಅಂದ್ರೆ, ಇವತ್ತು ನಾವು ಡಿಗ್ರಿ ಕಂಪ್ಲೀಟ್ ಮಾಡಿ ಎಂ ಎ ಎಂ ಕಾಮ್ ಓದಿ, ಬಿ ಎ ಬಿ ಕಾಮ್ ಓದಿ ಇವತ್ತು ನಾವು ಕೆಲಸ ಇಲ್ಲ ನಿಂತಿದ್ದೀವಿ. ಎದಕ್ಕೆ ಅಂದ್ರೆ ತ್ರೀ ಸೆವೆಂಟಿ ಒನ್ ಕಾಲಂ. ಇದಕ್ಕೆ ಏನಪ್ಪಾ ಅಂದ್ರೆ ದೊಡ್ಡ ದೊಡ್ಡ ಕಾರ್ಖಾನೆಗಳಿಲ್ಲ, ದೊಡ್ಡ ದೊಡ್ಡ ಫ್ಯಾಕ್ಟ್ರಿಗಳಿಲ್ಲ. ಯಾಕಿಲ್ಲ ಅಂತಂದ್ರೆ ಇವತ್ತು ಕಲ್ಯಾಣ ಕರ್ನಾಟಕಕ್ಕೆ ಯಾವುದೇ ತರದಾಗಿ ಒಂದು ಫ್ಯಾಕ್ಟ್ರಿಗಳಿಲ್ಲ, ಒಂದು ಶಿಕ್ಷಣಕ್ಕಾಗಿ ಅಷ್ಟು ಮಹತ್ವ ಇಲ್ಲ. ಈ ತ್ರೀ ಸೆವೆಂಟಿ ಒನ್ ನಮ್ಗೆ ಏನಾದ್ರು ಈ ಜಾರಿಗೊಳಿಸಿ ಅನುಷ್ಠಾನ ತಂದುಕೊಟ್ರೆ ಈ ಕಲ್ಯಾಣ ಕರ್ನಾಟಕಕ್ಕೆ ಯಾವುದು ಶಿಕ್ಷಣ ಕೊರತೆ ಇರೋದಿಲ್ಲ. ಯಾವ ಒಂದು ವಿದ್ಯಾರ್ಥಿಗಳು ಯಾವುದು ನೌಕರಿ ಇಲ್ಲದೆ ಬೇರೆ ಊರಿಗೆ ಹೋಗಿ ನಾವು ಕೆಲಸ ಮಾಡೋಂಥ ಯಾವುದು ಬರೋದಿಲ್ಲ. ತ್ರೀ ಸೆವೆಂಟಿ ಒನ್ ನಮಗೆ ಬ- ಬಹಳ ಮುಖ್ಯವಾಗಿದ್ದು, ಈ ಒಂದು ಬಂದ್ ಎಲ್ಲ ಥರದ ನಮಗೆ ಬೆಂಬಲ ಸೂಚಿಸಿ ಒಂದು ಒಳ್ಳೆಯ ರೀತಿಯಿಂದ ಬಂದ್ಗೆ ಕರೆ ಕೊಡ್ತಾ ಇದ್ದಾರೆ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.
ನಮ್ಮ ಮುಂದಿನ ಪೀಳಿಗೆಯ ವಿದ್ಯಾಭ್ಯಾಸ ಮಾಡುವ ಮಕ್ಕಳಿಗೆ ಇದು ಅನುಕೂಲವಾಗಲಿ ಅಂತ ಹೇಳಿ.
Three three seventy one J ಈ ಒಂದು ಕಾನೂನನ್ನು ಹಿಂದೆ ನಮ್ಮ ಖರ್ಗೆ ಅವರ ಖರ್ಗೆ ಅವರ ಮುಖಾಂತರ ಇವತ್ತು ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಲಭಿಸಿತ್ತು. ಈ ಒಂದು ತ್ರೀ ಸೆವೆಂಟಿ ಒನ್ ಜೆ ಅನ್ನು ತೆಗೆದುಹಾಕುವುದು ಮತ್ತು ಕೆಲವೊಂದು ಆ, ಬ- ಬೇರೆ ಬೇರೆಯ ವಿಷಯಗಳನ್ನು ಇವತ್ತು ಆ, ರಾ- ಸ- ಇವತ್ತು ಸರ್ಕಾರಗಳಲ್ಲಿ ನಡೀತಿರುವಂಥ ಚರ್ಚೆ ಇವೆಲ್ಲವನ್ನು ವಿರೋಧಿಸಿ ನಮ್ಮ ಕಾರಟಗಿ ತಹಸೀಲ್ ಆಫೀಸ್ ಇರ್ಬೋದು, ಇಡೀ ಕ- ನಮ್ಮ ನಮ್ಮ ಭಾಗದಲ್ಲಿ ಸರಳೀಕರಣ ಅಂದರೆ ತ್ರೀ ಸೆವೆಂಟಿ ಒನ್ ಜೆ ಅನ್ನು ಕೊಡುವ ಸಲುವಾಗಿ ಸರಳೀಕರಣ ಸಹಿತ ಮಾಡಬೇಕು ಮಾಡುವುದು ಆ, ಇವು ಮಾ- ಮಾಡ್ತಾ ಇಲ್ಲ ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ರೀತಿ ಇವತ್ತು ನಾವು ಎಲ್ಲ ಪ್ರ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ಪ್ರತಿ.
ಶೈಕ್ಷಣಿಕವಾಗಿ ಎಲ್ಲಾ ರೀತಿಯಿಂದ ಹಿಂದುಳಿತಕ್ಕಂಥ ಪ್ರದೇಶ ಆಗಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕವನ್ನ ತ್ರೀ ಸೆವೆಂಟಿ ಒನ್ ಜಾರಿ ಮಾಡ್ರಿ ಅಂತೇಳಿ ವೈದ್ಯನಾಥ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹೈದರಾಬಾದ್ ಕರ್ನಾಟಕ ವಿಶೇಷ ಸ್ಥಾನಮಾನ ಕೊಡ್ಬೇಕಂತೇಳಿ ಹೋರಾಟ ಪ್ರಾರಂಭ ಆಯ್ತು. ಆ ಒಂದು ಹೋರಾಟ ಸರ್ಕಾರದಲ್ಲಿ ಒತ್ತಾಯ ಮಾಡಿದ್ರು. ನಾವೆಲ್ಲ ಹಿಂದುಳಿದಿದ್ದೀವಿ, ಬಡ ಮಕ್ಕಳಿದ್ದಾರೆ, ಮಧ್ಯಮ ವರ್ಗದವರಿದ್ದಾರೆ. ಬಡವರ ಮನೆಯಲ್ಲಿ ಒಬ್ಬ ಹೆಣ್ಣುಮಗಳು ಹಡೆದ ಮೇಲೆ ಆ ಹುಡುಗಿಗೆ ಪೌಷ್ಟಿಕ ಆಹಾರ ಸಿಗೋದಿಲ್ಲ ಹೈದರಾಬಾದ್ ಕರ್ನಾಟಕದಲ್ಲಿ. ಇಂಥ ಪರಿಸ್ಥಿತಿಯನ್ನು ನಾವಿದ್ದೀವಿ. ಹಾಗಾಗಿ ನೀವು ವಿಶೇಷ ಸ್ಥಾನಮಾನ ಕೊಡಬೇಕು, ತ್ರೀ ಸೆವೆಂಟಿ ಒನ್ ಜೆ ಜಾರಿ ಮಾಡಬೇಕು. ಶೈಕ್ಷಣಿಕ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ನಾವು ಕೂಡ ಮುನ್ನಡೆಗೆ ಬರ್ಬೇಕಂತೇಳಿ ಅವರು ಪ್ರಯತ್ನ ಮಾಡಿದ್ರು. ಅವತ್ತು ಪ್ರಯತ್ನದ ಫಲವಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು, ಇನ್ನ ಅನೇಕ ಮುಖಂಡರ ಪ್ರಯತ್ನದ ಫಲವಾಗಿ ತ್ರೀ ಸೆವೆಂಟಿ ಒನ್ ಜೆ ಜಾರಿ ಆಯ್ತು. ಜಾರಿ ಆಗಿದೆ ಬಂಧುಗಳೇ. ಇವತ್ತು ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್ಕಾರದ ವಿರುದ್ಧ ಅಲ್ಲ, ಮೈಸೂರಿನ ಹಸಿರು ಪ್ರತಿಷ್ಠಾನದ ವಿರುದ್ಧ ನಾವು ದೊಡ್ಡ ಹೋರಾಟವನ್ನು ಮಾಡಿದ್ದೀವಿ. ಬರೇ ಕಾರಟಗಿ ನಗರದಲ್ಲಿ ಹೋರಾಟ ಮಾಡಿದ್ರೆ ಸಾಲದು, ಹೈದರಾಬಾದ್ ಕರ್ನಾಟಕಕ್ಕೆ ಒಳಪಡ್ತಕ್ಕಂತ ಆರು ಜಿಲ್ಲೆಗಳಿಂದ ಬಂದವು. ಆ ಆರು ಜಿಲ್ಲೆಗಳಲ್ಲಿ ಇವತ್ತು ನಾವೇನು ಒಗ್ಗಟ್ಟಾಗಿ ಹೋರಾಟ ಮಾಡ್ತಾ ಇದ್ದೀವಿ, ಅದೇ ರೀತಿಯಲ್ಲಿ ಆರು ಜಿಲ್ಲೆಯಲ್ಲಿ ಹೋರಾಟ ಮಾಡಬೇಕಾಗಿದೆ. ಹೋರಾಟ ಮಾಡಲಿಲ್ಲ ಅಂದ್ರೆ ನಮ್ಮ ಮಕ್ಕಳು ಬೀದಿಗೆ ಬರ್ತಾರೆ, ಶಿಕ್ಷಣ ಸಿಗೋದಿಲ್ಲ, ಶಿಕ್ಷಣದಿಂದ ಹಿಂದುಳಿದಿದ್ದಾರೆ.